ಮಮ ಜೀವನ ಹೇತುನಾ ಕಂಠೆ ಭದ್ರಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ.
ಮಳೆ ಒತ್ತೊತ್ತಾಗೆ ಒತ್ಲಂತೆಯ ಕಳಿಸ್ಕೊಡಿ. ಎಲ್ರದು ಊಟ ಆಯ್ತಾ ನೋಡ್ಬೇಕಾಯ್ತು ಜನಗಳ್ದೆಲ್ಲವೇ. ಹ್ಞೂ ಎಲ್ಲ ಆಯ್ತು, ಎಲ್ರದು ಊಟ ಆಗದೆ. ಮಳೆ ಒತ್ತೊತ್ತಾಗೆ ಕಳಿಸ್ಕೊಡಿ. ಹೋಗ್ಬಿಟ್ಟು ಬಂದಿ ಮಗ ಸುನೀತಾ. ಮತ್ತೆ ಹೋಗ್ಬಿಟ್ಟು ಬರ್ತೀನಿ ಅಜ್ಜಿ, ನಾನು ಹೋಗ್ಬಿಟ್ಟು ಬರ್ತೀನಿ. ಹ್ಞೂ ಸರಿ ಕಣಪ್ಪ, ಆಯ್ತು ಹೋಗ್ಬಿಟ್ಟು ಬಾ, ಚೆನ್ನಾಗಿರ್ರಪ್ಪ, ಚೆನ್ನಾಗಿರಿ. ಅದಕ್ಕೆ ಬಿಟ್ಟೆಮ್ಮ, ನಗ್ ನಗಿತ ಕಳಿಸ್ಕೊಡಿ, ಹೇಳ್ಬೇಡಿ. ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಿ ಕಳಿಸ್ಕೊಡಿ ನೀವು. ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಅಂತಾನೆ ನಾನು ಆಶೀರ್ವಾದ ಮಾಡೋದು. ಹೆಂಗೋ ಚೆನ್ನಾಗಿರ್ಲಿ ಕಣವ, ಹೆಂಗೋ ನನ್ನ ಕಣ್ಣು ಮುಂದ್ಗಡೆ ಮದುವೆ ಆದ್ಲಲ್ಲ, ನನಗೆ ಅಷ್ಟೇ ಸಂತೋಷ. ಆಯ್ತು ಕಳ್ಸ್ಕೊಡ್ ಗುಂಡಕ್ಕ, ಗೊತ್ತಾಯ್ತದೆ ತಗೆ ಮಗ, ಚೆನ್ನಾಗಿ ನೋಡ್ಕಪ್ಪ ರಾಜಪ್ಪ.
ಹ್ಞೂ ಆಯ್ತು ಅವ್ವ, ಚೆನ್ನಾಗಿ ನೋಡ್ಕೊತೀನಿ.
ಈಗ ನಡ್ರಿ ನಡ್ರಿಗ ನಡ್ರಿಗ, ಗೊತ್ತಾಯ್ತದ ಈಗ ಒಂಡಿ ತಗೆ. ಚೆನ್ನಾಗಿ ನೋಡ್ಕಪ್ಪ, ಚೆನ್ನಾಗಿರಿ. ಅದಕ್ಕಕ್ಕ ಗುಂಡಕ್ಕ, ಅದಕ್ಕೆ ಭಾಳ ಸಪ್ಕಾಬಿಟ್ಟಲ್ಲ ನೀನು. ಅಯ್ಯೋ ಏನೂ ಇಲ್ಲ ಕನಕ, ಏನೂ ಇಲ್ಲ. ಇಷ್ಟು ದಿವಸ ಅಯ್ಯೋ ನಾನು ಸಾಯೋ ಹೊತ್ತಿಗೆ ವೆಣ್ಗೆ ಒಂದು ನೇರ್ಪು ಮಾಡ್ರು ಸಾಕಲ್ಲ. ಮುಂಡೆ ಮಗ ನನ್ನ ಮಗ ಕಟ್ಕೊಂಡು ವೆಣ್ಣು ಜೀವನ ಮಾಡಿ ಹಾಳು ಮಾಡ್ಬಿಟ್ಟು ನಡ್ನೀರಲ್ಲಿ ಕೈ ಬಿಟ್ಟು ಹೊಂಟೋದ. ಏನು ಮಾಡೋಣ, ನಾನು ಸತ್ ಮೇಲೆ ನನ್ನ ಸೊಸೆ ಗತಿ ಏನು, ಮಗಿನ ಗತಿ ಏನು ಅಂತ ಯೋಚನೆ ಮಾಡ್ತಿದ್ದೆ. ಈಗ ಬೆಣ್ಣು ಒಪ್ನಾರ್ದೆಣ್ಣ ಬಲವಂತ ಮಾಡಿ ಒಪ್ಸಿ ಮದುವೆ ಮಾಡಿ ಕಳಿಸ್ದೆ. ಈಗ ಅಯ್ಯೋ ನನಗೆ ಯಾರು ಆಸರೆ ಇದ್ದವಳು, ಅಷ್ಟು ಆಸೆ ಮಾಡ್ತಿದ್ದ ಬೆಣ್ಣು, ಅಷ್ಟು ಚೆನ್ನಾಗಿ ಆಸೆ ಮಾಡ್ತಿದ್ದೆ ಅಣ್ಣ, ನಾನು ಕಳಿಸ್ಬಿಟ್ನಲ್ಲ ಮದುವೆ ಮಾಡಿ, ನನಗೆ ಯಾರು ದಿಕ್ಕು ಅನ್ನಂಗೆ ಆಗೋಗದೆ ನನಗೆ. ಅದೇ ಕೂಡ ಸರಿ ಕಂತ ಹಾಕಿ ಇದಕ್ಕೆ. ಆಯ್ತು ಸುಮ್ಮನಿರಕ್ಕ. ಅಕ್ಕ ನಾನು ಹೇಳ್ತೀನಿ ಕೇಳು, ಏನೋ ನೀನು ಒಂದು ಒಳ್ಳೇದು ಮಾಡಿದ್ದಿ, ಹೆಂಗೋ ನೋಡು ನನ್ನ ಸೊಸೆ ಭಾಳ ಹಾಳಾಯ್ತದಲ್ಲ ಅಂದ್ಬಿಟ್ಟು ನೀನು ನಿಂತಿ ಮದುವೆ ಮಾಡಿದ್ದಿ. ಈಗ ಆಶೀರ್ವಾದ ಮಾಡಬೇಕು ನೀನು ಚೆನ್ನಾಗಿರ್ಲಿ ಅಂತ. ಅದ್ಬಿಟ್ಬಿಟ್ಟು ನೀನು ಕಣ್ಣೀರು ಹಾಕೊಂಡು ಸಪ್ಪು ಕುತ್ಕೊಬಿಟ್ರೆ ಸರ್ ಬಂದ್ಬಿಟ್ಟದ. ಇವತ್ತಿನ ಕಾಲದಲ್ಲಿ ಯಾರಕ್ಕ ನಾವು ಅದನ್ನೇ ಮಾತಾಡ್ಕೊಂಡು ಮದುವೆ ಇಟ್ಟಿಲಿ. ಯಾರೇ ಏನೇ ಅಲ್ಲಿ ಸಣ್ಣ ಪುಟ್ಟ ವಿಷಯ ಸಿಕ್ಕರು ಸಾಕು ಸೊಸೆರ್ನ ದೂರಕ್ಕೆ ಆಡಕ್ಕೆ ಅಂತ ಇವತ್ತಿನ ಕಾಲದಲ್ಲಿ ಕಾಯ್ತಾ ಇರ್ತಾರೆ ಅತ್ತೆಯರು. ಅಂಥದ್ರಲ್ಲಿ ಮಗ ಸತ್ತೋದ್ರೆ ಇನ್ನೊಂದು ಗಂಡು ಹುಡ್ಕ್ಬಿಟ್ಟು ಸೊಸೆ ಮದುವೆ ಮಾಡೋಂಥವ್ರು ಅವರೆಲ್ಲ ಎಷ್ಟು ಅಕ್ಕ ಒಳ್ಳೇದು ಅನ್ಕೊಂಡು ನಾವೇ ಮಾತಾಡ್ಕೊಂಡಿವಿ ಗೊತ್ತಾ. ಸುಮ್ಮನಿರು ಆಯ್ತು, ನೀನು ದಾನ ಧರ್ಮ ಇದ್ರೆ ದೇವ್ರು ಎಲ್ಲರೂ ಕಟಾಯಿಸ್ತಾನೆ, ಚೆನ್ನಾಗಿರ್ಲಿ ಸುಮ್ಕಿರಕ್ಕ ಅವರು, ಅವ್ರು ಚೆನ್ನಾಗಿರ್ಲಿ ಸುಮ್ಕಿರು, ಎಲ್ಲಾರು ಚೆನ್ನಾಗಿರ್ಲಿ ಅವರು, ಅವ್ರು ಚೆನ್ನಾಗಿರೋದು ಬೇಡ್ಕೊ ಅಷ್ಟೇ. ಆಶೀರ್ವಾದ ಮಾಡು, ನಿನ್ನಂತೋಳ ಆಶೀರ್ವಾದ ಇದ್ರೆ ಅವು ಎಲ್ಲಾರು ಚೆನ್ನಾಗಿರ್ತಾರೆ, ನಿನಗೂ ದಿಕ್ಕಾಗಿರ್ತದೆ ಸುಮ್ನಿರಕ್ಕ. ಅಯ್ಯೋ ನನ್ನ ಆಶೀರ್ವಾದ ಯಾವಾಗಲೂ ಇರ್ತದೆ ಕಣವ, ಯಾವಾಗಲೂ ಇರ್ತದೆ. ಅಯ್ಯೋ ಏನೋ ಒಂಚೂರು ಬೇಜಾರಾಗ್ಬಿಡ್ತು ಕಣವ ನನಗೆ. ಮನೆ ಮಗಳು ನಂಗಿದ್ಲು, ಸೊಸೆ ಹೆಂಗಿತ್ತಿತ್ತಿಲ್ಲ, ಗಂಡು ಮಗ ನಮ್ಮ ಮನೇಲಿ ಗಂಡು ಮಗಿ ನನಗೆ ನಾನು ನನ್ನ ಮಗ ಸತ್ತೋದ್ಮೇಲೆ ಅಷ್ಟು ಚೆನ್ನಾಗಿ ಇರ್ಸ್ಕೊಂಡಿದ್ದೆ. ಅದಕ್ಕೆ ಅಕ್ಕ ಅವು ಮದುವೆ ಮಾಡಿ ಕಳ್ಸಿರೋದಕ್ಕೆ ನನಗೆ ನಾನು ಸ್ವಂತ ಹೊಟ್ಟೆ ಹುಟ್ಟು ಮಗಳನ್ನೇ ಮದುವೆ ಮಾಡಿ ಕಳ್ಸಿದ್ನೇನೋ ಅನ್ನಷ್ಟು ಕನಕ ನನಗೆ ಮನ್ಸಿಗೆ ಮನ್ಸಿಗೆ ಭಾರ ಅನ್ಸ್ಬಿಟ್ಟದೆ ನನಗೆ. ಅಯ್ಯೋ ಆಳ್ಗರಿ ಮುಂಡೆ ನಾನೇ ಹಿಂಸೆ ಮಾಡಿ ಯಾಕೆ ಮದುವೆ ಮಾಡಿದೆ, ಚೆನ್ನಾಗಿ ಇರ್ಬೋದಾಗಿತ್ತು ಅಂತ ಒಂದು ಕಡೆ. ಅಯ್ಯೋ ನಾನು ಸ್ವಾರ್ಥಿಯಾಗಿ ನಾನು ಯತ್ನೆ ಮಾಡ್ತೀನಲ್ಲ ಅಂದ್ರೂ ಇನ್ನೊಂದು ಕಡೆ ನನಗೆ ಒಂಥರ ಮನ್ಸಿಗೆ ಏನೋ ಸಂಕಟ, ಅಯ್ಯೋ ಕಳ್ಕೊಬಿಟ್ನಲ್ಲ ಅನ್ನೋ ಒಂಥರ ಹೆಂಗೆಂಗೋ ಆಯ್ತದೆ. ಅಯ್ಯ ಸರಿ ಕಣ್ಬಿಟ್ಟೆಮ್ಮ, ನೀವು ಒಳ್ಳೆ ಚೆನ್ನಾಗಿ ಆತಾಗಿ ಹೆಣ್ಣು ಗಂಡು ಕಳ್ಸ್ಬಿಟ್ಟು ನೀವು ಇತ್ತಾಗಿ ಕಣ್ಣೀರು ಹಾಕೊಂಡು ಕೂತ್ಕೊಂಡ್ರೆ ಸರ್ ಬಂದದ. ಹಂಗೆಲ್ಲ ಇದು ಮಾಡಬೇಡಿ ನೀವು, ಸುಮ್ಮನಿರಿ. ಏನು ಎಲ್ಲಿ ಯಾವ ದೇಶಕ್ಕೆ ಹೋಗಿದ್ದಾಳು, ಏನು ದೇಶ ಬಿಟ್ಟು ಹೊಂಟೋಗಿದ್ದಾಳ, ಇನ್ನು ಯಾವಾಗಲೂ ಬರ್ದೋ ಜಾಕೆ ಕುತ್ಕೊಳ್ಳಿ ಸುಮ್ಮನೆ. ಇದಕ್ಕೆ ಗಾಡೀರಿ ನೀವು ದೊಟ್ಟಿರಿ. ಎಷ್ಟು ಹೊಗಳಿದ್ರು ಗೊತ್ತಾ, ಕೈ ಎತ್ ಮುಗಿಬೇಕು ಪುಣ್ಯತ್ಕಿತಿಗೆ. ಯಾರೊಬ್ಬರು ಇವತ್ತಿನ ಕಾಲದಲ್ಲಿ ಅನ್ಕೊಂಡು ಎಷ್ಟು ಸಂತೋಷ ಪಟ್ರು. ಆ ಸಭೆಯಲ್ಲಿ ಎಷ್ಟು ಮಾತಾಡಿದ್ರು, ಎಷ್ಟು ಖುಷಿ ಪಟ್ರು. ಏಯ್ ಸಂತೋಷ ಆಗೋದು ನಮಗೆ ಹಂಗಲ್ವಾ? ಒಳ್ಳೇದು ಅನ್ಸ್ಕೊಳ್ಳೋದು ಸುಮ್ಕಿರಿ ಸಾಕು. ನೀವು ಇಲ್ಲಿ ಗಂಟು ಒಳ್ಳೇದು ಅನ್ಸ್ಕೊಂಡಿರೋ ಸಾಕು, ಸುಮ್ಕಿರಿ ಬಿಟ್ಟೆಮ್ಮ. ಏಯ್ ಏನು ಏನು ಯಾವ ದೇಶಕ್ಕೆ ಹೋಗಿಲ್ಲ ಹೆಣ್ಗುವೆ ನಿಮ್ಮ ಬಿಟ್ಟು ಹೋಗಕ್ಕೆ ಮನ್ಸೇ ಇಲ್ಲ. ಹೋಲಿ ಸುಮ್ಕಿರಿ, ಹೆಂಗೋ ಒಳ್ಳೆ ಹುಡುಗ ಸಾಲ್ತ್ಗೆ ಒಂದು ಒಳ್ಳೆ ಹುಡುಗ ಸಿಕ್ಕದೆ ಸುಮ್ಕಿರಿ ಹೆಂಗೋ. ಹೆಣ್ಣು ಬಾಳ್ ನಾವೀಗ ಇವತ್ತಿದ್ ನಾಳೆ ಸಾಯರು, ಇವತ್ತು ಮುಂದಕ್ಕೆ ಜೀವನ ಚೆನ್ನಾಗಿರ್ಬೇಕಾಗಿರೋದು ಯಾರ್ದು ಹೇಳಿ ಅವ್ರ ತಾನೇ. ಸುಮ್ಕಿರಿ, ಚೆನ್ನಾಗಿರ್ತಾರೆ, ತಲೆಗೆಡ್ಸ್ಕೊಬೇಡಿ ನೀವು. ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಹೆಂಗೋ ಮಗನೂ ಹೆಂಗೋ ಹೊಂದಾಣಿಕೆ ಮಾಡ್ಕೊ ಹೋಯ್ತದೆ. ಮಗುನ ಅಷ್ಟು ಹಚ್ಕೊಂಡವನಲ್ಲ ವಯ್ಯ, ಖುಷಿ ಪಡ್ಬೇಕು ಲೆಕ್ಕದಲ್ಲಿ ಹೇಳ್ಬೇಕು ಅಂದ್ರೆ. ಅಯ್ಯೋ ಹೆಂಗೋ ಬಿಡವ, ಹೆಂಗೋ ಆ ಮಗಿಗಾರೆ ಒಳ್ಳೆ ತಂದೆಯಾಗಿದ್ಬಿಟ್ರು ಸಾಕು ಕಂದ್ಬಿಟ್ಟೆಮ್ಮ. ಒಸಿ ಹೊಟ್ಟೆ ಉರ್ಸ್ನಿಲ್ಲ ಮುಂಡೆ ಮಗ. ಒಂದ್ ದಿವಸ ಮಗಿನ ತೊಡೆ ಮೇಲೆ ಕುಣ್ಸ್ಕೊಳ್ಳಿಲ್ಲ ಅಪ್ಪ ಅಂದ್ಬಿಟ್ಟು ಒಂದು ಬಾಯಲ್ಲಿ ಮುಣ್ಣಾಕ. ಆ ಮುಂಡೆ ಮಗ ಚೆನ್ನಾಗಿದ್ದೀರಿ, ಹಾಕ್ಬೇಕಾಗಿತ್ತೀವಿ ಎಲ್ಲವ. ಅಯ್ಯೋ ಹೆಂಗೋ ಚೆನ್ನಾಗಿರ್ಲಿ ಬಿಡವ, ಹೆಂಗೋ ಚೆನ್ನಾಗಿರ್ಲಿ. ಆಯ್ತು ಸುಮ್ಮನಿರ ಸುಮ್ಮನಿರಿ ಈಗ. ಅಯ್ಯ ನೀವು ಅತ್ತ ಕಳಿಸ್ಬಿಟ್ಟಿದ್ದ ಕಣ್ಣೀರು ಹಾಕೊಂಡು ಕುತ್ಕೋಬೇಡಿ. ಅಯ್ಯೋ ನನ್ಗೆ ಹೊಟ್ಟೆ ಉರಿತರದು ಎಲ್ಲಿ ಗೊತ್ತಾ, ಒಂದು ದಿವಸ ನಾಳೆಯ ನಾನೇ ಜಾಗ ಕೆಲಸ ಕೆಲಸ ಮಾಡ್ಕೊಂಬಂದ ಕ್ಯಾನ ಆಡಿದ್ರು ನಾನು ಶಾಂತಿ ಮಾಡೋಳು ಗೊತ್ತು. ಒಂದ್ ದಿವಸ ಹಿಂತಿರಿಕ ಮಾತಾಡ್ನಿಲ್ಲ ಕಣವ ನನ್ನ ಸೊಸೆ, ಒಂದ್ ದಿವಸ ಮನ್ಸು ನೋವು ಮಾಡ್ಕೊಂಡಿಲ್ಲ. ಎರಡು ಕಾಲು ಕಳ್ಕೊ ಬಂದ್ರು ನನ್ನ ಮಗ ಒಂದ್ ದಿವಸ ಬೇಜಾರು ಮಾಡ್ಕೊಂಡಿಲ್ಲ. ಅಯ್ಯೋ ಅಷ್ಟೊಂದ ಚೆನ್ನಾಗಿ ಅಷ್ಟು ಆರೈಕೆ ಮಾಡಿ ಆ ಮುಂಡೆ ಮಗನಿಗೆ ಇಂಥ ದೇವ್ರ ದೇವತಂತ ಎಡ್ತಿ ಕೂಡ ಬಾಳಕ್ಕಾಗ್ನಿವಲ್ಲ, ಅದು ಒಂದೇ ನನಗೆ ಕಂಡ್ರವ ನಾವು ಕೊರಗು. ಇವತ್ತು ಚಿಂದಂತ ಸೊಸೆಯ, ಅಯ್ಯೋ ಸೊಸೆ ಅಲ್ಲ ಅವಳು, ನನ್ನ ಮಗಳೇ ಅಂತ ನೀವು ಅನ್ಕೊಂಡಿವಿ ನಾನು. ನನ್ನ ಮಗಳು ಅಂದ್ಬಿಟ್ಟೆ ನಾನು ದಾರೆ ಹೊತ್ತು ಕೊಟ್ಟಿದ್ದು. ಗುಡಕ ನಾನು ಹೇಳ್ತೀನಿ ಕೇಳು, ಇವತ್ತು ನಿನ್ನ ಮನೆ ನಿನ್ನ ನಿನ್ನ ಮಗಳು ನಿನ್ನ ಸೊಸೆಯಿಂದವ ಇನ್ನೊಂದು ಮನೆ ಬೆಳಕಾಗದೆ ಆಯ್ತಕ್ಕ. ಅಲ್ಲಿ ದೀಪ ಬೆಳಗ್ಲಿ, ಅಲ್ಲಿ ಚೆನ್ನಾಗಿರ್ಲಿ, ಒಳ್ಳೇದಾಗ್ಲಿ, ಹೋದ ಮನೇಲಿ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಕ್ ಕಲಿ ನೀನು. ಅಳೋದು ಬೇಡ, ಕರೆಯೋದು ಬೇಡ. ಯಾಕೆ ನಾವ್ ಯಾರು ಇಲ್ವ ನಿನಗೆ? ಸುಮ್ಮನಿರು, ಯಾಕೆ ತಲೆಗೆಡ್ಸ್ಕೊಂಡು? ಬನ್ನಿ ಊರ್ಗ್ ಹೋಗದ ಬಕ್ಕ, ಊರ್ಗ್ ಹೋಗದ ಬನ್ನಿ ಬಿತ್ತೆ ಅಲ್ಲಿ ಇರಿರಂತೆ. ಆಗ ತಪ್ಪಾಗ್ತಂಗಾಯ್ತದೆ, ಬತ್ತಾರೆ ಸುಮ್ಕಿರಿ, ಅಲ್ಲಿಂದ ಇಲ್ಲಿ ಎಲ್ಲ ಓಡಾಡ್ಕೊಂಡಿರಪ್ಪ ಅಂತ ಅಂತೀನಿ. ಹೇಳಾರಕ ಸುಮ್ಕಿರಿ ಅವರು. ಅವಕ್ಕ ಎಲ್ಲನೂ ಹೇಳದೆ ಏನು ತಲೆಗೆಡ್ಸ್ಕೊಬೇಡಿ, ಹೇಳಾರಕ ಸುಮ್ಕಿರಿ. ಬೇಕಾರೆ ಅಲ್ಲಿ ಇರ್ತೀವಿ ಅಂದ್ರೆ ಅಲ್ಲೇ ಇರಲಿ, ಎಲ್ಲಿ ಬೇಕು ಅಲ್ಲಿ ಇರಲಿ ಅವರು, ಇಲ್ಲೇ ಇರಿ ಅಲ್ಲೇ ಇರಿ ಅಂತ ನಾವು ಏನು ಹೇಳಕ್ಕೂ ಇಲ್ಲ ಅಂತ ಹೇಳಾರಕ ಸುಮ್ಕಿರಿ. ಯಾಕೆ ತಲೆಗೆಡ್ಸ್ಕೊಂಡಿರಿ? ಏನು ಯತ್ನೆ ಮಾಡಕ್ ಹೋಗ್ಬೇಡಿ, ಆ ಭಗವಂತ ಒಳ್ಳೇದ್ ಮಾಡ್ತಾನೆ, ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಒಂದು ಮಾಡಕ್ ಕಲೀರಿ ನೀವು. ಅಯ್ಯೋ ಚೆನ್ನಾಗಿರ್ಲಿ ಕಣವ, ಚೆನ್ನಾಗಿರ್ಲಿ, ನಾನು ಅದನ್ನೆಲ್ಲ ಬೇಡ್ಕೊಳ್ಳೋದು. ಹೆಂಗೋ ಒಂದೊಕ್ಲಾಗಿ ಚೆನ್ನಾಗಿ ಬದುಕಲಿ ಬಾಳ್ಲಿ, ನನ್ನ ಕಣ್ಣು ಮುಂದ್ಗಡೆ ಚೆನ್ನಾಗಿದ್ಬಿಡ್ಲಿ. ಆ ಮಗಿನ ಒಟ್ಟು ಒಂಚೂರು ಚೆನ್ನಾಗಿ ನೋಡ್ಕೊಬಿಟ್ರು ಸಾಕು ಕಣವ. ನಂದು ಅಲ್ಲ ತಂದಲ್ಲ ಅನ್ಕೊಂಡು ಮಗಿನ ಕಡೆಗಂಡ್ಬಿಟ್ಟನು ಅಂತ ಅದೊಂದೇ ಐತೆ ನನಗೆ. ಈಗಿನ ಹೊಸ ವಸ್ತ್ರದಲ್ಲಿ ಚೆನ್ನಾಗವನೆ, ಮುಂದಕ್ಕೆ ಏನೋ ಎಂತೋ ಆ ಮಗಿನಲ್ಲಿ ಕಡೆಗಂಡ್ಬಿಟ್ಟರು ಅನ್ನೋದು ಅದೊಂದು ಹೊಟ್ಟೆಲಿ ಕಿಚ್ಚು ಬೆಂಕಿ ಹೊತ್ಕೊ ಉರ್ದಂಗೆ ಉರಿತಾ ಕುಂತದ ನನಗೆ. ಏನವ ಮಾಡೋದು, ಏನು ಮಾಡೋದು? ಪಾಪ ಹೆಣ್ಣು ಮದುವೆ ಆಯ್ಕಿಲ್ಲ ಆಯ್ಕಿಲ್ಲ ಅಂದಿದ್ದ ನಾವೇ ಹಿಂಸೆ ಮಾಡಿ ಮಾಡ್ದು. ಹೆಂಗೋ ಚೆನ್ನಾಗಿರ್ಲಿ ಅಷ್ಟೇ ಸಾಕು, ಚೆನ್ನಾಗಿರ್ತದೆ, ಧೈರ್ಯವಾಗಿರು ಗುಂಡಕ್ಕ ನೀನು. ಯಾಕೂ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ನೀನು ಸರಿ ಕತೆ, ಯಾಕೆ ಯತ್ನೆ ಮಾಡಿಯೇ? ಹೆಂಗೋ ಒಂದು ಒಳ್ಳೆ ಕಾರ್ಯ ಆಗದೆ, ಇನ್ಮೇಲೆ ಚೆನ್ನಾಗಿರು ನೀನು, ತಲೆಗೆಡ್ಸ್ಕೊಬೇಡ ನೀನು. ಇರೋ ಗಂಟೆ ಎಲ್ಲ ಕಾಲ ಕಳಿ ನೀನು, ಯಾಕೆ ತಲೆಗೆಡ್ಸ್ಕೊಂಡು? ತಲೆನ ಕೆಡ್ಸ್ಕೊಳ್ಳೋದು ಬೇಡ, ಏನು ಬೇಡ, ನಿಮ್ದಾಗಿ ಕಾಲ ಕಳ್ಕೊಂಡು ಹೋಗೋದು ಕಲಿ.
ಅಷ್ಟೇ ಕಣವ, ಇನ್ನೇನಿತ್ತದು ಅಷ್ಟೇ. ಹೆಂಗೋ ಚೆನ್ನಾಗಿರ್ಲಿ ಬಿಡು, ಹೋದ್ ಮನೇಲಿ ಚೆನ್ನಾಗಿ ಬೆಳ್ಕೊಂಡು ಒಳ್ಳೆ ಹೆಸರು ತಂದ್ಕೊಂಡು ಹೋಗ್ಲಿ. ಏ ನಡೀರಿ ಸುಮ್ಮನೆ, ನೀವು ಬೇಜಾರು ಮಾಡ್ಕೊಬೇಡಿ, ನಡ್ರಿ ಊರಿಗೆ. ನಡೀರಿ, ಒಂದು ಇದ್ಬಿಟ್ಟು ಬರೀವ್ರಂತೆ. ಖರ್ಚು ಗಿರ್ಚು ಎಲ್ಲ ಯಾರು ನೋಡ್ಕೊಂಡಿದ್ದು? ನಾನು ಸಿ ಹಾಕ್ತೆ, ಅವ್ರು ಅವನು ತಂದಿತ್ತು ದುಡ್ಡು. ಕೆಲಸ ಮಾಡಿ ಅದು ಇದು ಹೋಟ್ಲು ಕೆಲಸ ಅಲ್ವಾ, ದುಡ್ಡು ಮಡಗಿದ್ರಲ್ಲ ಅವ್ರೊಂದಿಷ್ಟು ತಂದ್ಕೊಟ್ರು ನಾವು. ಮತ್ತು ಅವ್ರೇನು ಜಾಸ್ತಿ ಪಾಪ ಏನು ಕೇಳಿಲ್ಲ ಕಣವ, ಏನು ಕೇಳಿಲ್ಲ, ಇದು ಮಾಡಿಸಿ ಅದು ಮಾಡಿಸಿ ಅಂತ. ಆ ಹುಡುಗರು ಅವ್ರುವೇ ಒಂದು ಚೈನು ಮಾಡ್ಸಾರ ಕತ್ಗೆ ಹೆಣ್ಗೆ. ಹ್ಞೂ ಹೆಂಗೋ ಚೆನ್ನಾಗಿ ಒಟ್ಟು ಒಳ್ಳೆ ಜನ. ಇವತ್ತಿಗೆ ನಾಳೆಗೆ ಹೆಂಗೋ ಗೊತ್ತಿಲ್ಲ, ಒಟ್ಟಿಗೆ ಇವತ್ತು ಭಾಳ ಒಳ್ಳೆ ಜನ. ಏನು ಅಷ್ಟೇನು ಏನು ಖರ್ಚಾಗಿದ್ದದು ದೇವಸ್ಥಾನದಲ್ಲಲ್ವಾ? ಅಯ್ಯೋ ಏನೋ ಒಟ್ಟಿಗೆ ಚೆನ್ನಾಗಿರ್ಲಿ. ಅದು ಒಂದೇ ಮನೆ ಮಗಳಿಗಿಂತ ಹೆಚ್ಚಾಗಿದ್ಲು, ಹೊಸಿ ಆಸೆ ಮಾಡ್ತಿದ್ದಿಲ್ಲ. ಅಯ್ಯೋ ದೇವ್ರೆ, ಹ್ಞೂ ಏನು ಮಾಡಿರಿ ನನಗೆ ಅಂತ ಸೊಸೆಯ ಕೊನೆಗಂಟ್ಲು ಬಾಳ್ಸು ಅಂತ ಯೋಗ ತರ್ನಿದ ನನ್ನ ಮಗ. ನನ್ನ ಹೊಟ್ಟೆದಿಂತ ಪಾಪಿಷ್ಟು ಮಗ ಉಟ್ಬಿಟ್ಟು ನನ್ನಿಂದ ದೂರ ಆಗಂಗೆ ಮಾಡ್ಬಿಟ್ಟ. ಅವನಿದ್ದೀರಿ ಯಾಕೆ ಇನ್ನೊಬ್ಬ ಮದುವೆ ಆಯ್ತಿದ್ಲವಳು, ಯಾಕೆ ನಾವು ಮಾಡ್ತಿದ್ದ ಮದುವೆಯ? ಹಂಗುವೆ ಹೆಣ್ಣು ಏನು ಮಾಡಿದ್ರು ಒಪ್ತಿದ್ದಿಲ್ಲ ಕಣೋ. ಕೇಳಿ ನಿಮಗೆ ಗೊತ್ತಿಲ್ವಾ ಹೆಂಗೆ ಅಂತ? ಏನು ಮಾಡಿದ್ರು ಒಪ್ತಿದ್ದಿಲ್ಲ. ಹೆಂಗೋ ದೇವ್ರ ದಯದಿಂದ ಒಪ್ಕತ್ತು. ಒಟ್ಟಿಗೆ ಹುಡುಗನು ಭಾಳ ಒಳ್ಳೆಯವನು ಮಾತ್ರ, ಭಾಳ ಒಳ್ಳೆಯವನು. ಮಗ ನೋಡು ಬುಟ್ಟಿ ಅಲ್ಲಾಡಿವಲ್ಲ, ನಿಂತಿರೋ ಜಾಗದಲ್ಲೇ ಕೈ ಹಿಡ್ಕೊಂಡೆ ನಿಂತ್ಕೊತು. ಹ್ಞೂ ಹೆಂಗೋ ಸಂತೋಷ ಆಯ್ತು ತಗ ನನಗೂ. ಏನೋ ಒಂದು ತಂದೆ ಪ್ರೀತಿ ಸಿಕ್ಬಿಡು ಸಾಕು ಮಗಿಗೆ. ಹ್ಞೂ ಮಗ ಏನು ಕೈಯ ಬುಟ್ಟಿ ಅಲ್ಲಾಡ್ನಿಲ್ವಲ್ಲ, ಏನು ಎತ್ತಾಗ ಹೋದ್ರುವೆ ಕೈ ಹಿಡ್ಕೊಂಡೆ ಹೋಗೋದು ಅವ್ನ ಕೈಯ ಕಣೋ. ನಾವು ಅಲ್ಲಿ ಜನಗಳು ಅಂತಿದ್ರು ನೋಡು ಮಗಿನ ಎಷ್ಟೊಂದು ಹಚ್ಕೊಂಡವನೇ ಅಂದ್ಬಿಟ್ಟು ಅಲ್ಲಿ ಮಾತಾಡ್ಕತ್ತಿದ್ರು ದೇವಸ್ಥಾನದವೆ ಎಲ್ಲವ. ಏನೋ ಒಟ್ಟಿಗೆ ಚೆನ್ನಾಗಿರ್ಲಿ ಸುಮ್ಕಿರಿ ಪಾಪ, ಮಗಿಗೆ ಹೊಟ್ಟೆ ಉರಿಯೋದು ನಮಗೆ. ಅಯ್ಯೋ ಈ ಚಿಕ್ಕ ವಯಸ್ಸಿಗೆ ತಂದೆ ಕಳ್ಕತ್ತಲ್ಲ ಇದು ಈ ಮಗ, ಹಿಂಗೆ ಆಯ್ತಲ್ಲ ಅಂತ ಒಸಿ ಬೇಜಾರಾಗ್ತಿಲ್ಲ ಕನ್ಕೊಂಡಕ್ಕ. ನೀನು ಏನಾರ ಅನ್ಕೋ, ಈಗಂತೂ ಭಾಳ ನೆಮ್ಮದಿ ಆಯ್ತು ಸುಮ್ಕಿರು. ಏನಪ್ಪ ಅಂದ್ರೆ ಅವ್ನು ಚೆನ್ನಾಗಿ ಒಂಚೂರು ನೋಡ್ಕೊಬಿಡ್ಬೇಕು ಅಷ್ಟೇ ಆ ಮಗಿನೂ ಅವಳು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ, ತಲೆಗೆಡ್ಸ್ಕೊಬೇಡ, ನಿನ್ನೂ ಕೈ ಬಿಡು ಅಂತ ಮುನ್ಸಲಕ ಸುಮ್ಕಿರೋನು. ತಲೆಗೆಡ್ಸ್ಕೊಬೇಡ, ನೋಡ್ಕೊತಾರಕ ಸುಮ್ಕಿರು. ಅಯ್ಯೋ ಗುಂಡಕ ನೋಡ್ಕೊಳ್ದರು ಪರವಾಗಿಲ್ಲ, ಆಗಾಗ ಬಂದು ಒಂಚೂರು ಮಕ ತೋರಿಸ್ಬಿಟ್ಟು ಹೋಗ್ಬಿಡು ಸಾಕು. ಬಿಟ್ಬಿಟ್ಟಾರ ಸುಮ್ ಕುತ್ಕೊಳ್ಳಿ, ಅದೇ ಕಂಗಂದಿರಿ ಸುಮ್ ಕುತ್ಕೊಳ್ಳಿ ಬಿಟ್ಬಿಟ್ಟನ. ಒಳ್ಳೆ ಮನ್ಸಕ ಸುಮ್ಕಿದೆ ಒಯ್ದ ಒಳ್ಳೇದಾಗಿರೋದಕ್ಕೆ ನಾವು ನಿಂತಿ ಮಾಡ್ಸಿರೋದಿಲ್ಲ, ಸುಮ್ ಸುಮ್ಮನೆ ಮಾಡ್ಸಕ್ ಹೋಗ್ಬಿಡ್ತಿದ್ವಾ. ಹೆಂಗೋ ಚೆನ್ನಾಗಿರ್ಲಿ ಕಣವ, ಭಗವಂತ ಒಳ್ಳೇದು ಮಾಡ್ಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.